ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇದೊಂದು ಸತ್ಯ ಘಟನೆ. ಅಮೆರಿಕಾದ ವಾಷಿಂಗ್ಟನ್ ಮೆಟ್ರೋ ನಿಲ್ದಾಣದ ಹೊರಗೆ ಒಬ್ಬ ಮಧ್ಯವಯಸ್ಕ ವಯಲಿನ್ ನುಡಿಸ್ತಾ ಇದ್ದ. ಅದು ಜನವರಿ ತಿಂಗಳಾದ್ದರಿಂದ ಚಳಿ ಇತ್ತು. ಸಂಜೆ ಸುಮಾರು ನಾಲ್ಕು ಗಂಟೆ ಆಗ್ತಾ ಇದೆ. ಆತ ತುಂಬ ಸುಂದರವಾಗಿ ವಾದ್ಯವನ್ನು ನುಡಿಸ್ತಾ ಇದ್ದ. ಅದನ್ನು ಯಾರೂ ಗಮನಿಸಿದ ಹಾಗೆ ಕಾಣ್ತಿರ್ಲಿಲ್ಲ. ಹತ್ತು ನಿಮಿಷಗಳಾದ ಮೇಲೆ ಒಬ್ಬ ವಯಸ್ಸಾದ ಮುದುಕ ಒಂದೈದು ನಿಮಿಷ ಸಂಗೀತಗಾರನ ಮುಂದೆ ನಿಂತ. ನಂತರ ಗಡಿಯಾರ ನೋಡಿಕೊಂಡು ಸರಸರನೆ ಮುಂದೆ ನಡೆದ. ಮತ್ತೆ ಸ್ವಲ್ಪ ಹೊತ್ತಾದ ನಂತರ ಒಬ್ಬ ಮುದುಕಿ ಅಲ್ಲಿ ಒಂದು ಕ್ಷಣ ಹೊತ್ತು ನಿಂತು ವಾದ್ಯಗಾರನನ್ನ ಗಮನಿಸಿ ಅವನ ಮುಂದಿಟ್ಟು ಹ್ಯಾಟ್ನಲ್ಲಿ ಒಂದು ಡಾಲರ್ ನೋಟನ್ನು ಹಾಕಿ ಮುಂದೆ ಸಾಗದ್ಲು. ಆಮೇಲೆ ಒಬ್ಬ ತರುಣ ಹತ್ತಿರದ ಕಟ್ಟಡದ ಬಾಲ್ಕನಿ ಮೇಲೆ ನಿಂತು ಈ ವಾದ್ಯವನ್ನು ಕೇಳತೊಡಗಿದ. ಅವನಿಗೇನು ಹೆಚ್ಚು ಆಸಕ್ತಿ ಬಂದಂತೆ ತೋರಿರಲಿಲ್ಲ. ಕೆಳಗಿಳಿದು ಬಂದು ಮತ್ತೊಂದು ಡಾಲರನ್ನ ಹ್ಯಾಟ್ನಲ್ಲಿ ಹಾಕಿ ಶಿಳ್ಳೆ ಹೊಡಿತಾ ನಡೆದು ಹೋದ. ಆದರೆ ಸಂಗೀತಗಾರ ಮಾತ್ರ ತನಗ್ಯಾವುದು ಸಂಬಂಧವೇ ಇಲ್ಲದ ಹಾಗೆ ತನ್ಮಯನಾಗಿ ವಯಲಿನ್ ನುಡಿಸ್ತಲೇ ಇದ್ದ. ಸ್ವಲ್ಪ ಹೊತ್ತಿನ ನಂತರ ಒಬ್ಬ ಮಗುವನ್ನು ಕರೆದುಕೊಂಡು ಬಂದಂಥ ತಾಯಿ ಅಲ್ಲಿಗೆ ಬಂದಳು. ಮಗು ವಾದ್ಯವನ್ನು ಕೇಳಬೇಕು ಅಂತ ಹಠ ಮಾಡ್ತಿತ್ತು. ಆಕೆ ಒಂದು ಹತ್ತು ನಿಮಿಷ ಅಲ್ಲೇ ಕಾದಿದ್ದು ನಂತರ ಮಗನಿಗೆ ನಡಿ ಅಂತ ಹೇಳಿ ಕರ್ಕೊಂಡು ಹೋದ್ಲು. ಆ ಹುಡುಗನಿಗೆ ಕೇಳುವ ಮನಸ್ಸು, ಆದರೆ ತಾಯಿಗೆ ಬೇರೆ ಕೆಲಸದ ಒತ್ತಡ. ಅವನ ಕೈ ಹಿಡಿದು ಎಳೆಯುತ್ತಾ ಮುಂದೆ ನಡೆದಳು. ಬಾಲಕ ತನ್ನ ಕತ್ತನ್ನು ಹಿಂದೆ ತಿರುಗಿಸ್ತಲೇ ಸಂಗೀತಗಾರನನ್ನೇ ನೋಡ್ತಾ ನಡೆದ. ಇದೇ ರೀತಿ ಹಲವಾರು ಪುಟ್ಟ ಮಕ್ಕಳು ಮನಸ್ಸಿಲ್ಲದ ಮನಸ್ಸಿನಿಂದ ಸಾಗಿ ನಡೆದರು. ಒಂದು ತಾಸು ಈ ಫುಟ್ಪಾತ್ ಸಂಗೀತ ಕಚೇರಿ ನಡೆಸಿದ ಮೇಲೆ ಆ ವಾದ್ಯಗಾರ ತನ್ನ ವಯಲಿನ್ ಮುಚ್ಚಿ ಹ್ಯಾಟ್ ನೋಡ್ದ. ಅದರಲ್ಲಿ ಸರಿಯಾಗಿ ಮೂವತ್ತೆರಡು ಡಾಲರ್ ಸಂಗ್ರಹವಾಗಿತ್ತು. ಅದು ಅವನ ಒಂದು ತಾಸಿನ ಕಚೇರಿಗೆ ದೊರೆತಂಥ ಪ್ರತಿಫಲವಾಗಿತ್ತು. ಆತ ನಸುನಕ್ಕು ದುಡ್ಡನ್ನು ಜೇಬಿಗಿಳಿಸಿ ನಡೆದ. ಆತ ಯಾರು ಗೊತ್ತಾ? ಆಗಿನ ಕಾಲದ ಸರ್ವಶ್ರೇಷ್ಠ ವಯಲಿನ್ ವಾದಕ ಜೋಶುವಾ ಬೆಲ್. ಆತನ ವಾದನಕ್ಕೆ ಬಳಸಿದ ಸುಂದರವಾದ ಅದ್ಭುತವಾದಂಥ ವಯಲಿನ್ನ ಬೆಲೆ ಮೂರುವರೆ ಮಿಲಿಯನ್ ಡಾಲರ್ಗಳು. ಬೆಲ್ ಒಂದು ವಾರದ ಹಿಂದೆಷ್ಟೇ ಬಾಸ್ಟನ್ನಲ್ಲಿ ಒಂದು ಕಚೇರಿ ನೀಡಿದ್ದ. ಆ ಕಾರ್ಯಕ್ರಮಕ್ಕೆ ಒಂದು ತಿಂಗಳು ಮೊದಲೇ ಎಲ್ಲ ಟಿಕೆಟ್ಗಳು ಮಾರಾಟವಾಗಿ ಹೋಗಿದ್ದು. ಅತಿ ಕಡಿಮೆ ದರ್ಜೆಯ ಟಿಕೆಟ್ನ ಬೆಲೆಯೇ ನೂರು ಡಾಲರ್ ಆಗಿತ್ತು. ಅಂಥ ಮಹಾನ್ ಕಲಾವಿದ ವಾಷಿಂಗ್ಟನ್ನ ಮೆಟ್ರೋದ ಮುಂದೆ ಪುಕ್ಕಟೆಯಾಗಿ ನುಡಿಸ್ತಾ ಇದ್ದ. ನೂರು ಡಾಲರ್ ಕೊಟ್ಟು ಕಚೇರಿ ಕೇಳಲು ಅವಕಾಶ ದೊರಕದಂತಹ ಪರಿಸ್ಥಿತಿ ಇದ್ದಾಗ ಅವನು ಪುಕ್ಕಟ್ಟೆಯಾಗಿ ನುಡಿಸಿದ್ರೂ ಅದನ್ನು ಕೇಳುವವರಿರಲಿಲ್ಲ.
ವಾಷಿಂಗ್ಟನ್ನ ಪೋಸ್ಟ್ ಎಂಬ ಪತ್ರಿಕೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿತ್ತು. ಈ ಪ್ರಯೋಗದ ಉದ್ದೇಶ ಇಷ್ಟೇ ಆಗಿತ್ತು. ನಾವು ಯಾವುದನ್ನು ಇಷ್ಟಪಟ್ಟು ಹುಡುಕಿಕೊಂಡು ಹೋಗ್ತೇವೋ, ಆದರೆ ಅದು ನಮ್ಮ ಮುಂದೆ ಇದ್ದರೂ ಗಮನಿಸುವಷ್ಟು ತಾಳ್ಮೆ ತೋರುವುದಿಲ್ಲ. ಅಂಥ ದೊಡ್ಡ ಕಲಾವಿದ ಅಷ್ಟು ಸುಂದರವಾದ ವಾದ್ಯವನ್ನು ನುಡಿಸುವುದನ್ನು ನಾವು ಗಮನಿಸದೆ ಹೋದಾಗ ಇನ್ನೆಷ್ಟು ಸುಂದರವಾದ, ಅದ್ಭುತವಾದ, ಆದರೆ ಚಿಕ್ಕ ಚಿಕ್ಕ ಅವಕಾಶಗಳನ್ನು ಕಳೆದುಕೊಂಡಿದ್ದೇವೆ. ಆತ್ಮೀಯರೇ, ಈ ಕತೆ ಎಷ್ಟು ಸುಂದರ ನೋಡಿ. ನಮ್ಮ ಕಣ್ಣು, ಮೈ, ಮನಸ್ಸುಗಳು ಸದಾ ತೆರೆದುಕೊಂಡಿದ್ದರೆ ಪ್ರಪಂಚದ ಪ್ರತಿದಿನ ಪ್ರತಿ ಕ್ಷಣವೂ ಕೂಡ ಅದ್ಭುತಗಳನ್ನು ನಮ್ಮ ಮುಂದೆ ತಂದು ತೋರಿಸ್ತಾನೆ ಇರ್ತದೆ. ಆದರೆ ಅದನ್ನು ನೋಡುವ ದೃಷ್ಟಿಕೋನವನ್ನು ನಾವು ಬೆಳೆಸ್ಕೊಳ್ಬೇಕು ಅಂತ ಹೇಳ್ತಾ ಕಥೆಯನ್ನು ಮುಗಿಸ್ತೀನಿ. ಕತೆ ಅರ್ಥ ಆಗಿರುತ್ತೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.